ಸೇರಿ ಹಾಗೆ ನಮ್ಮ ಏನು ಆಬ್ಲೋ ಆಂದೋಳ ಹೋಬಳಿಯಿಂದ ದೇವಲಕೆರೆ ಹೋಬಳಿ, ಹಾಗೆ ಬೆಳಗೋಡು ಹೋಬಳಿ, ಎತ್ತೂರು ಹೋಬಳಿ, ಕಸಬ ಹೋಬಳಿಯಿಂದ ಎಲ್ಲಾ ಸ್ನೇಹಿತರು ಕೂಡ ಈ ಪ್ರತಿಭಟನೆ, ಹಾಗೆ ನಮ್ಮ ಬೇಲೂರು ತಾಲೂಕು ಅಕ್ಕಪಕ್ಕದ ತಾಲೂಕಿನಿಂದ ಬಂದಿರತಕ್ಕಂಥ ಎಲ್ಲ ಬಾಂಧವರಿಗೂ ಮತ್ತು ಸ್ನೇಹಿತರಿಗೂ ಈ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊದಲನೇದಾಗಿ ಈ ಘಟನೆಯ ಬಗ್ಗೆ ಎರಡು ನಿಮಿಷ ನಾನು ನಿಮಗೆ ತಿಳಿಯಲು ಇಷ್ಟಪಡಿಸ್ತೀನಿ. ಏನು ಯಸಳೂರು ಹೋಬಳಿ ಮರಡಿಕೆರೆ ಗ್ರಾಮದಲ್ಲಿ ಪ್ರಿಯಾ ಕೋಮ್ ಸೋಮರಾಜನ್ ಅವರು ಸರ್ಕಾರಿ ಮನೆಯನ್ನು ಪಡೆದು ವಾಸ ಮಾಡ್ತಿರ್ತಾರೆ. ಸರ್ವೆ ನಂಬರ್ ಮುನ್ನೂರ ಅರವತ್ತೊಂದರಲ್ಲಿ. ಈ ನಿಟ್ಟಿನಲ್ಲಿ ಐದು ಆರು ವರ್ಷದಿಂದ ನಾವು ಅಲ್ಲಿ ವಾಸವಾಗಿರ್ತಾರೆ. ಸೊ ಕೃಷ್ಣ ಎಂಬ ವಲಯ ಅರಣ್ಯಾಧಿಕಾರಿ ಯಸಳೂರು ಇವರು ಏಕಾಏಕಿ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ದಿಢೀರನ್ ಭೇಟಿ ಮಾಡಿ ಜೆಸಿಬಿನ ತಗೊಂಡೋಗಿ ಆ ಮರವನ್ನು ನಾಶ ಮಾಡಿರ್ತಾರೆ. ಆ ಶೋಭರಾಜನ್ ಅವರಿಗೆ ಮೂರು ತಿಂಗಳ ಮಗು ಇರುತ್ತೆ. ಆ ಮಗು ಮತ್ತೆ ಆ ತಾಯಿ ಎಲ್ಲರೂ ಈ ಮಳೆಯಲ್ಲಿ ಬೀದಿ ಪಾಲಾಗಿರ್ತಾರೆ. ದಯವಿಟ್ಟು ನೋಡಿ, ಇದು ಮನಕಳಕಂತ ವಿಚಾರ. ಸೊ ನಾವೆಲ್ಲ ಮನಗಳಬೇಕಾಗಿರತಕ್ಕದ್ದು. ಇಷ್ಟೆಲ್ಲ ಆದ್ರೂ ಕೂಡ ಈ ವಿಚಾರವಾಗಿ ಕೇಳಬೇಕಾದಂತ ಶೋಭರಾಜ್ ಮೇಲೆ ಹಾಗೂ ಇತರೆ ಇನ್ನಿಬ್ಬರ ಮೇಲೂ ಕೂಡ ಎಫ್ I R ದಾಖಲಾಗಿರ್ತದೆ. ಈ ಕೂಡ ಅವರು ಇವತ್ತು ಇಲ್ಲಿ ಬಂದಿರೋದಿಲ್ಲ. ಆದ್ರೆ ಇಲ್ಲಿ ದೌರ್ಜನ್ಯ ಎಸಗಿರ್ತಕ್ಕಂಥ ಆರ್ ಎಫ್ ಒ ಕೃಷ್ಣ ಇವ್ರ ಮೇಲೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಾಯ್ದೆ ಅವರಿಗೆ ಅಟ್ರಾಸಿಟಿ ಕೇಸ್ ದಾಖಲಾಗಿರ್ತದೆ. ಮತ್ತೆ ಅವ್ರನ್ನ ಆ ಇಲಾಖೆಯ ಮೇಲಧಿಕಾರಿಗಳು ಇಷ್ಟೆಲ್ಲ ಮಾಡಿದ್ರು ಕೂಡ ಯಾವುದೇ ಕ್ರಮ ತಗೊಂಡಿರೋದಿಲ್ಲ, ಹಾಗೇನೆ ಕಾನೂನಡಿ ಬಂಧಿಸ ಬಂಧಿಸಿರೋದಿಲ್ಲ. ಈ ವಿಚಾರವಾಗಿ ಇವತ್ತು ಪ್ರತಿಭಟನೆ ಹಾಕೊಂಡಿದ್ದೀವಿ. ಕೂಡಲೇ ಇವರು, ಇದು ಒಂದೇ ವಿಚಾರ ಅಲ್ಲ, ಮನೆ ಧ್ವಂಸ ವಿಚಾರ ಅಲ್ಲ, ಯಸಳೂರು ವ್ಯಾಪ್ತಿಯ ಐವತ್ತು ಲಕ್ಷ ಬೆಲೆ ಬಾಳುವ ಬೀಟೆ ಮರನ ಇವನ ಅವಧಿನಲ್ಲಿ ಬೆಂಗಳೂರು ರಸ್ತೆನಲ್ಲಿ ಹಿಡಿತಾರೆ. ಸೊ ಈ ಕೂಡ ಅವನ ಮೇಲೆ ಎಫ್ I R ದಾಖಲಾಗಿದೆ. ಈ ಕೂಡ ಕೂಡ ತನಿಖೆ ಆಗಿಲ್ಲ. ಹಾಗೇನೆ ಉಚ್ಚಂಗಿ ಗ್ರಾಮದ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾಂತಾರ ಟೂ ಅಂತ ಒಂದು ಮೂವಿ ಕೂಡ ಆಗ್ತದೆ. ಇಲ್ಲಿ ಕಾಂತಾರ ಒಂದು ಸಾರಿ ಈ ಪ್ರೊಡ್ಯೂಸರ್ ಸಹಿತ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಹಣ ಪಡೆದು ಅಲ್ಲಿ ಬೆಲೆ ಬಾಳುವ ಮರಗಳನ್ನು ಕಡಿತಾನೆ, ಬೆಂಕಿ ಹಾಕ್ತಾರೆ ಈ ಅರಣ್ಯದೊಳಗಡೆ. ಇದೆಲ್ಲ ಕೂಡ ಕಾನೂನಿಗೆ ವಿರುದ್ಧವಾಗಿದೆ. ಅವ್ರದ್ದೇ ಕಾನೂನೊಳಗಡೆ ಅರಣ್ಯದೊಳಗಡೆ ಬೆಂಕಿ ಹಾಕೋಗಿಲ್ಲ, ಮರಗಳನ್ನ ನಿಲ್ಲಿಸೋಗಿಲ್ಲ. ಇದೆಲ್ಲ ಮೇಲಧಿಕಾರಿಗಳಿಂದ ಪರ್ಮಿಷನ್ ತಗೊಂಡು ಮಾಡ್ಬೇಕಾಗಿರುತ್ತೆ, ಯಾವ್ದು ತಗೊಂಡಿರೋದಿಲ್ಲ. ಈತ ಕೇವಲ ಅವ್ರ ಹತ್ರ ಒಳ ಒಡಂಬಡಿಕೆ ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ತಾನೆ. ಹಾಗಾಗಿ ಈ ಕೇಸ್ ಕೂಡ ದಾಖಲಾಗಿದೆ, ಇದು ಕೂಡ ತನಿಖೆಯಲ್ಲಿದೆ ಕೃಷ್ಣನ ಮೇಲೆ. ಹಾಗೇನೆ ವಂಡಡಹಳ್ಳ ಪಂಚಾಯತಿ ವ್ಯಾಪ್ತಿಯಲ್ಲೂ ಕೂಡ ಸುಮಾರು ಇತ್ತೀಚೆಗೆ ಹತ್ತು ಲೋಡ್ಗೂ ಹೆಚ್ಚು ಮರ ಸೀಸ್ ಆಗಿರುತ್ತೆ.
ಇದರಲ್ಲೂ ಕೂಡ ಅವನು ಈ ವಿಚಾರದಲ್ಲೂ ಕೂಡ ಅವನಲ್ಲಿ ಎಫ್ I R ಆಗಿದೆ. ಈ ವಿಚಾರ ಕೂಡ ಅವನ ವಿಚಾರಣೆಯಲ್ಲಿ ಇರ್ತದೆ. ಇದಿಷ್ಟು ಆದ್ರೂ ಕೂಡ ಇವನು ಏಕಾಏಕಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಏನು ಒ ಬಿ ಸಿ ಹಿಂದುಳಿದವರ ಮೇಲೆ ದೌರ್ಜನ್ಯ ಮಾಡ್ತಾನೆ ಇದ್ದಾನೆ ಆ ಭಾಗದಲ್ಲಿ. ಈತ ಯಸಳೂರು ವಲಯ ಅರಣ್ಯಾಧಿಕಾರಿಯಾಗಿರ್ತಾನೆ. ಈ ಕೂಡ ಅವನಿಗೆ ನಾವು ಮನವಿ ಮಾಡೋದಿಷ್ಟೇ, ನಮ್ಮ ಮಾನ್ಯ ಗೌರವಾನ್ವಿತ ಸಕಲೇಶ್ಪುರ ತಾಲೂಕಿನ ಶಾಸಕರಲ್ಲಿ ಮನವಿ ಮಾಡ್ಕೊಳ್ತೀವಿ. ಹಾಗೆ ಗೌರವಾನ್ವಿತ ಈ ರಾಜ್ಯದ ಅರಣ್ಯ ಮಂತ್ರಿಗಳಾದಂತ ಆ, ಮಂತ್ರಿಗಳಲ್ಲಿ ಕೂಡ ನಾವು ಆ, ಮ- ಮನವಿ ಮಾಡ್ಕೊಳ್ತೀವಿ. ಈ ಕೂಡಲೇ ಈಶ್ವರ್ ಖಂಡ್ರೆ ಅವ್ರ ಹತ್ರ ವಿಚಾರ ಏನಪ್ಪ ಅಂದ್ರೆ, ಈ ಕೂಡಲೇ ಈತನ ಬಂಧಿಸಬೇಕು, ಹಾಗೇನೆ ಆಗಿರ್ತಕ್ಕಂಥ ದಲಿತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕನ್ನೋದು ಈ ಒಂದು ಪ್ರತಿಭಟನೆಯ ಮುಖ್ಯ ಧ್ಯೇಯೋದ್ದೇಶ ಆಗಿರ್ತದೆ. ಹೀಗಾಗಿ.